ನಮಸ್ಕಾರ, ಉತ್ತರ ಕರ್ನಾಟಕ ನ್ಯೂಸ್ನ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಹನುಮಂತೇಶ್. ಇಂಡೋನೇಷಿಯಾದ ಪೂರ್ವ ಭಾಗದಲ್ಲಿರುವಂತಹ ಮೌಂಟ್ ಲೆವೋಟೋಬಿ ಲಾಕಿ ಲಾಕಿ ಜ್ವಾಲಾಮುಖಿಯ ಸ್ಫೋಟದಿಂದಾಗಿ ಬಾಲಿಯ ಡೈನಾಸ್ಪರ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಸುತ್ತ ದಟ್ಟವಾದ ಬೂದಿ ಮತ್ತು ಹೊಗೆಯನ್ನು ಆವರಿಸಿಕೊಂಡಿತ್ತು. ಆ ಒಂದು ಭಾರೀ ಜ್ವಾಲಾಮುಖಿಯ ಸ್ಫೋಟದಿಂದಾಗಿ ದೆಹಲಿಯಿಂದ ಬಾಲಿಗೆ ತೆರಳುತ್ತಿದ್ದ ಏರ್ ಇಂಡಿಯಾದ ವಿಮಾನ ಮಧ್ಯದಲ್ಲಿಯೇ ವಾಪಸ್ ದೆಹಲಿಗೆ ಮರಳಿದೆ. ಅಲ್ಲದೆ ಬಾಲಿಯಿಂದ ಹಲವಾರು ಅಂತಾರಾಷ್ಟ್ರೀಯ ವಿಮಾನಗಳು ರದ್ದಾಗಿವೆ. ಜೊತೆಗೆ ಸಾವಿರಾರು ಪ್ರಯಾಣಿಕರ ಪ್ಲಾನ್ಗಳನ್ನು ಸಹ ಕ್ಯಾನ್ಸಲ್ ಮಾಡ್ತಾರೆ. ಇಂಡೋನೇಷಿಯಾದ ಮೌಂಟ್ ಲೆವೋಟೋಬಿ ಲಾಕಿ ಲಾಕಿ ಜ್ವಾಲಾಮುಖಿಯಿಂದಾಗಿ ಇಡೀ ಪ್ರದೇಶವೇ ತತ್ತರಿಸಿ ಹೋಗಿದೆ. ಈ ಒಂದು ಜ್ವಾಲಾಮುಖಿಯಿಂದಾಗಿ ಹತ್ತಿರದ ಹಳ್ಳಿಗಳಲ್ಲಿ ಹಳ್ಳಿಗಳನ್ನೇ ಸ್ಥಳಾಂತರಿಸಬೇಕಾಯಿತು ಮತ್ತು ಹಲವಾರು ವಿಮಾನಗಳು ರದ್ದಾದವು. ಅಲ್ಲದೆ ಎಲ್ಲೆಡೆ ಹೊಗೆ ಹರಡಿದ್ರಿಂದ ಸಂಪೂರ್ಣವಾಗಿ ಅವ್ಯವಸ್ಥೆ ಕೂಡ ನಿರ್ಮಾಣವಾಗಿದೆ. ಏನು ಜೂನ್ ಹದಿನೇಳು ಎರಡು ಸಾವಿರದ ಇಪ್ಪತ್ತೈದು ಬುಧವಾರದಂದು ಸಂಜೆ ಐದು ಗಂಟೆ ಮೂವತ್ತೈದು ನಿಮಿಷಕ್ಕೆ ಸ್ಥಳೀಯ ಕಾಲಮಾನ ಇಂಡೋನೇಷ್ಯಾದ ಪೂರ್ವಾನು ಪೂರ್ವ ನುಸರಾ ತೆಹಿಂಗಾರ್ ಪ್ರಾಂತದ ಫ್ಲೋರೆಸಾ ದ್ವೀಪದಲ್ಲಿರುವ ಮೌಂಟ್ ಲೆವೋಟೋಬಿ ಲಾಕಿ ಲಾಕಿ ಜ್ವಾಲಾಮುಖಿಯು ಸ್ಫೋಟಗೊಂಡಿತ್ತು. ಈ ಒಂದು ಜ್ವಾಲಾಮುಖಿಯು ಹತ್ತು ಕಿಲೋಮೀಟರ್ ಎತ್ತರಕ್ಕೆ ಬೂದಿ ಹಾಗೂ ಹೊಗೆಯ ದಟ್ಟ ಮೋಡಗಳನ್ನ ಸೃಷ್ಟಿಸಿತ್ತು. ಇದು ಸುಮಾರು ಒಂದೂರ ಐವತ್ತು ಕಿಲೋಮೀಟರ್ ದೂರದಿಂದಲೂ ಕೂಡ ನಮಗೆ ಕಾಣಿಸ್ತಾ ಇತ್ತು. ಈ ಒಂದು ಸ್ಫೋಟದಿಂದಾಗಿ ಇಂಡೋನೇಷಿಯಾದ ಜಿಯಾಲಜಿ ಏಜೆನ್ಸಿಯು ಜ್ವಾಲಾಮುಖಿಯ ಎಚ್ಚರಿಕೆಯ ಮಟ್ಟವನ್ನ ಗರಿಷ್ಠ ಮಟ್ಟಕ್ಕೆ ಏರಿಸಿತ್ತು ಮತ್ತು ಕ್ರೇಟರ್ನಿಂದ ಎಂಟು ಕಿಲೋಮೀಟರ್ ವ್ಯಾಪ್ತಿಯನ್ನ ಅಪಾಯಕಾರಿ ವಲಯವಂತ ಘೋಷಿಸಿತು. ಅಲ್ಲದೆ ಈ ಸಂದರ್ಭದಲ್ಲಿ ವಾಯುಯಾನ ಕೂಡ ಕಷ್ಟ ಸಾಧ್ಯವಾಗಿತ್ತು. ಆದರೆ ಈ ಒಂದು ಘಟನೆಯ ಪರಿಣಾಮವಾಗಿ ಬಾಲಿಯ ಆಕಾಶದಲ್ಲಿ ದಟ್ಟ ಹೊಗೆ ಆವರಿಸಿದ್ರಿಂದ ವಿಮಾನಯಾನಕ್ಕೆ ಸಮಸ್ಯೆ ಉಂಟಾಗುವುದರಿಂದ ಹಲವಾರು ವಿಮಾನಗಳನ್ನ ರದ್ದುಗೊಳಿಸಲಾಯಿತು. ದೆಹಲಿಯ ಇಂದಿರಾ ಗಾಂಧಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಿಂದ ಬಾಲಿಗೆ ತೆರಳುತ್ತಿದ್ದ ಏರ್ ಇಂಡಿಯಾದ ವಿಮಾನ A I two one four five June ಹದಿನೆ ಜೂನ್ ಹದಿನೆಂಟು ಎರಡು ಸಾವಿರ ಇಪ್ಪತ್ತೈದರಂದು ಬೆಳಗ್ಗೆ ಹತ್ತು ಗಂಟೆ ಮೂವತ್ತು ನಿಮಿಷಕ್ಕೆ ಏನು ಸ್ಥಳೀಯ ಕಾಲಮಾನ ಡೈನಾಸ್ಪ ಡೈನಾಸ್ಪರನ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ತಲುಪಬೇಕಿತ್ತು. ಆದರೆ ಆ ಒಂದು ಜ್ವಾಲಾಮುಖಿಯ ಸ್ಫೋಟದಿಂದ ಉಂಟಾದಂತಹ ಪರಿಣಾಮಕಾರಿ ಪರಿಸ್ಥಿತಿಯಿಂದಾಗಿ ಸುರಕ್ಷತೆಯ ದೃಷ್ಟಿಯಿಂದ ವಿಮಾನವನ್ನ ಮಧ್ಯದಲ್ಲಿಯೇ ದೆಹಲಿಗೆ ವಾಪಸ್ ಕರೆಸಲಾಯಿತು. ಇನ್ನು ವಿಮಾನವು ದೆಹಲಿಯಲ್ಲಿ ಸುರಕ್ಷಿತವಾಗಿ ಲ್ಯಾಂಡ್ ಆಗಿದ್ದು ಎಲ್ಲಾ ಪ್ರಯಾಣಿಕರನ್ನ ಸುರಕ್ಷಿತವಾಗಿ ಇಳಿಸಲಾಗಿದೆ. ಇನ್ನು ಏರ್ ಇಂಡಿಯಾದ ಜೊತೆಗೆ Virgin Australia, Jet Star, Air New Zealand, ಸಿಂಗಾಪುರದ ಟೈಗರ್ ಏರ್ ಮತ್ತು ಚೀನಾದ ಜುನೆಯಾವೋ ಏರ್ಲೈನ್ಸ್ ಸೇರಿದಂತೆ ಹಲವಾರು ಅಂತಾರಾಷ್ಟ್ರೀಯ ವಿಮಾನಯಾನ ಸಂಸ್ಥೆಗಳು ಬಾಲಿಗೆ ಮತ್ತು ಬಾಲಿಯಿಂದ ತೆರಳುವ ವಿಮಾನಗಳನ್ನು ರದ್ದುಗೊಳಿಸಿದೆ. ಆಸ್ಟ್ರೇಲಿಯಾ, ಸಿಂಗಾಪುರ್, ಚೀನಾದ ಪುಡಾಂಗ್ ಮತ್ತು ಇತರ ಸ್ಥಳಗಳಿಗೆ ಸಂಪರ್ಕ ಕಲ್ಪಿಸುವ ವಿಮಾನಗಳು ಈ ರದ್ದತಿಯಿಂದ ಪ್ರಭಾವಿತವಾಗಿವೆ. ಬಾಲಿಯ ಡೈನಾಸ್ ಡೈನಾಸ್ಪರ್ ನ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ವೆಬ್ಸೈಟ್ ಪ್ರಕಾರ ಜ್ವಾಲಾಮುಖಿಯಿಂದ ಉಂಟಾದ ಬೂದಿಯಿಂದಾಗಿ ಹಲವು ವಿಮಾನಗಳ ರದ್ದತಿಯನ್ನ ವಾಲ್ಕೆನೋ ಕಾರಣವಂತ ಗುರುತಿಸಲಾಗಿದೆ. ಹಾಗಾಗಿ ಸಾಕಷ್ಟು ಗೊಂದಲಮಯ ವಾತಾವರಣ ಸೃಷ್ಟಿಯಾಗಿದೆ ಈ ಒಂದು ಜ್ವಾಲಾಮುಖಿಯ ಸ್ಫೋಟದಿಂದ. ಅಂದ್ರೆ ಇಲ್ಲಿ ಬಹುತೇಕವಾಗಿ ಅಲ್ಲಿರುವಂತಹ ಸ್ಥಳೀಯರಿಗೆ ನಷ್ಟವಾಗ್ತಾ ಇದೆ ಮತ್ತು ವಿಮಾನಯಾನ ಸಂಸ್ಥೆಗಳಿಗೆ ಈ ತಿಂಗಳು ಯಾವುದೋ ಒಂದು ಗ್ರಹಚಾರದ ಗತಿ ಕಾಡದಂತೆ ಕಾಣಿಸ್ತಾ ಇದೆ. ವಿಮಾನ ರದ್ದತಿಗಳು, ವಿಮಾನಗಳಿಗೆ ಬಾಂಬ್ ಬೆದರಿಕೆ ಕರೆಗಳು, ಈ ಈ ಒಂದು ಸಿನಾರಿಯೋವನ್ನ ನೋಡಿದ್ರೆ ಈ ಒಂದು ಜೂನ್ ತಿಂಗಳು ಇವು ವಿಮಾನಯಾನ ಸಂಸ್ಥೆಗಳಿಗೆ ಎಲ್ಲೋ ಒಂದು ಕಡೆ ಕಂಟಕ ತಂದಿದೆ ಅಂತ ಅನ್ನಿಸ್ತಾ ಇದೆ. ಸೊ ಇದು ಆ ಒಂದು ಬಾಲಿಯಲ್ಲಿ ಆದಂತಹ ಜ್ವಾಲಾಮುಖಿಯ ಪರಿಣಾಮ ವಿಮಾನಯಾನಗಳು ವಾಪಸ್ಸಾಗಿವೆ ಮತ್ತು ಸ್ಥಳೀಯವಾಗಿ ಅಲ್ಲಿ ಕೂಡ ಸಿದ್ಧತೆಗಳನ್ನ ಈ ಒಂದು ಜ್ವಾಲಾಮುಖಿಯನ್ನು ಎದುರಿಸಲು ಸಿದ್ಧತೆಗಳು ಕೂಡ ನಡೀತಾ ಇದೆ. ಎಸ್, ಇನ್ನು ಮುಂದಿನ ಸುದ್ದಿ.